ದ್ವಾದಶ ರಾಶಿಯವರ ವಾರ ಭವಿಷ್ಯ. ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಶರದ ಋತು ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಬಿದಿಗೆಯಿಂದ ನವಮಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ರೋಹಿಣಿ ನಕ್ಷತ್ರದಿಂದ ಪುಬ್ಬ ನಕ್ಷತ್ರದವರೆಗೆ, ಹದಿನೇಳು ರವಿವಾರದಿಂದ ಇಪ್ಪತ್ಮೂರು ಶನಿವಾರದವರೆಗೆ. ವಾರ ಭವಿಷ್ಯ. ಮೊದಲಿಗೆ ಮೇಷರಾಶಿ. ಐದನೇ ಮನೆಯ ಅಧಿಪತಿ ಸೂರ್ಯ ನೀಚ ಸ್ಥಾನದಿಂದ ಹೊರಗೆ ಬಂದಿದ್ದಾನೆ. ಇದು ನಿಮಗೆ ಶುಭ ಫಲ ಕೊಡುತ್ತದೆ. ಹೊಸ ಕೆಲಸ ಸಿಗಬೇಕಾದರೆ ಸೂರ್ಯ ಒಳ್ಳೆಯ ಮನೆಯಲ್ಲಿ ಇರಬೇಕು. ಶುಕ್ರ ಒಂಬತ್ತನೇ ಮನೆಯಲ್ಲಿ, ಹನ್ನೊಂದರಲ್ಲಿ ಶನಿ, ಆರರಲ್ಲಿ ಕೇತು ಇದ್ದು ಹಣ ಬರುವ ಮೂಲಗಳು ಚೆನ್ನಾಗಿದೆ. ಗುರು ಎರಡನೇ ಮನೆಯಲ್ಲಿ ಇದ್ದು ವಕ್ರನಾಗಿ ಇರುವುದರಿಂದ ಕೆಲಸ ಕಾರ್ಯಗಳಲ್ಲಿ ನಿಧಾನ ಪ್ರಗತಿ. ನಿಮಗೆ ನಿಮ್ಮ ಕುಟುಂಬದ ಮೇಲೆ ದುಷ್ಟ ಶಕ್ತಿಗಳ ಪ್ರಭಾವ ಬೀರುವ ಸಂಭವವಿರುತ್ತದೆ, ಜಾಗೃತೆಯಿಂದ ಇರಬೇಕು. ನಿಮ್ಮ ಆರೋಗ್ಯದ ಕಡೆ ಗಮನಹರಿಸಿರಿ. ವೃಷಭ ರಾಶಿ. ಎಂಟರಲ್ಲಿ ಶುಕ್ರ ಶುಭಫಲಗಳನ್ನು ಕೊಡುತ್ತಾನೆ. ಏಳರಲ್ಲಿ ಬುಧ ಸೂರ್ಯ ಇದ್ದು ನಿಮ್ಮ ರಾಶಿಯನ್ನು ನೋಡುತ್ತಾರೆ. ಬುಧಾದಿತ್ಯ ಯೋಗದಿಂದ ನಿಮ್ಮ ಮಾತಿನಲ್ಲಿ ಶಕ್ತಿ ಇದೆ. ನೀವು ಹೇಳಿದ್ದು ನಡೆಯುತ್ತದೆ ಹಾಗೂ ನೀವು ಯಾರಿಗಾದರೂ ಶಿಫಾರಸು ಮಾಡಬಲ್ಲಿರಿ. ಹನ್ನೊಂದರಲ್ಲಿ ರಾಹು ನಿಮ್ಮ ಹಣದ ಹರಿವನ್ನು ಹೆಚ್ಚಿಸುತ್ತಾನೆ. ಶೌರ್ಯ ಪರಾಕ್ರಮ ನಿಮ್ಮದಾಗುತ್ತದೆ. ದುರ್ಗಾ ಮಾತೆ ಆರಾಧನೆ ಮಾಡಿ ಚಿಕ್ಕ ಮಕ್ಕಳಿಗೆ ಸಿಹಿ ಹಂಚರಿ. ಮಿಥುನ ರಾಶಿ. ಆರರಲ್ಲಿ ಸೂರ್ಯ ಬುಧ ಈಗ ಸಮಯ ಚೆನ್ನಾಗಿದೆ. ಬಾಕಿ ಎಲ್ಲ ಗ್ರಹಗಳೂ ತಟಸ್ಥ. ಕೊಂಚ ಅನಾರೋಗ್ಯದ ಸೂಚನೆ ಇದೆ. ಒಳ್ಳೆಯ ಕೆಲಸಗಳಿಗೆ ಖರ್ಚು ಮಾಡುತ್ತೀರಿ. ತಾಯಿಗೆ ಒತ್ತಡ ಇರುತ್ತದೆ. ತಾಯಿ ನಿಮಗೆ ಸಮಯ ಕೊಡುತ್ತಿಲ್ಲವೆಂದು ನಿಮಗೆ ನೋವು ಇದೆ. ಹಣದ ಹರಿವು ಮಧ್ಯಮ ವೃತ್ತಿಯಲ್ಲಿ ಎಡರುತೊಡರು ಇರುತ್ತದೆ. ಸಂಭಾಳಿಸಿಕೊಳ್ಳಿ. ಬುಧ ಏಳನೇ ಮನೆಗೆ ಪ್ರವೇಶವಾದಾಗ ನಿಮಗೆ ಒಂದು ಆಹ್ಲಾದಕರ ವಾತಾವರಣ ಏರ್ಪಡುತ್ತದೆ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ತಂದೆ ತಾಯಿಯ ಮನಸ್ಸು ನೋಯಿಸಬೇಡಿರಿ. ಕಟಕ ರಾಶಿ. ಲಾಭಸ್ಥಾನದಲ್ಲಿ ಗುರು ವಕ್ರಿಯಾಗಿ ಬರುವ ಲಾಭಗಳನ್ನು ಹಿಂಪಡೆಯುತ್ತಿದ್ದಾನೆ. ಅಷ್ಟಮ ಶನಿಯ ಪ್ರಭಾವ ಹಾಗೂ ವಕ್ರಗುರು ಯಾವ ಶುಭ ಅಥವಾ ಅಭಿವೃದ್ಧಿ ಕೆಲಸಗಳನ್ನು ಆಗಲು ಬಿಡುತ್ತಿಲ್ಲ. ವಾರದ ಮಧ್ಯದಲ್ಲಿ ನಿಮ್ಮ ರಾಶಿಗೆ ಚಂದ್ರನ ಪ್ರವೇಶವಾದಾಗ ನಿಮಗೆ ಇನ್ನೂ ಹೆಚ್ಚಿನ ಸಹಾಯ ಸಿಗುತ್ತದೆ. ತಾಯಿಯೊಡನೆ ಒಡನಾಟ ಚೆನ್ನಾಗಿದೆ, ತಾಯಿಯ ಬೆಂಬ ಇದೆ. ಐದನೇ ಮನೆಯ ಬುಧಾದಿತ್ಯ ಯೋಗದಿಂದಲೂ ಶುಭ ಫಲಗಳನ್ನು ಪಡೆಯುವಿರಿ. ನಿಮಗೆ ಗುರುಗಳ ಮಾರ್ಗದರ್ಶನ ಅವಶ್ಯವಿದೆ. ಗುರುವಾರ ಪೂಜ್ಯ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ದೇವಸ್ಥಾನದಲ್ಲಿ ಹಳದಿ ಬಟ್ಟೆಯನ್ನು ದಾನ ಮಾಡಿರಿ. ಸಿಂಹ ರಾಶಿ. ನಾಲ್ಕನೇ ಮನೆಯಲ್ಲಿ ಬುಧಾದಿತ್ಯ ಯೋಗದಿಂದ ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತೀರಿ. ಐದನೇ ಮನೆಯಲ್ಲಿ ಶುಕ್ರ ಸಹ ನಿಮಗೆ ಬೆಂಬಲ ಶಕ್ತಿ ಕೊಡುತ್ತಾನೆ. ಎರಡನೇ ಮನೆಯಲ್ಲಿ ಕೇತು ಮನೆಯಲ್ಲಿ ವೈರುಧ್ಯದ ವಾತಾವರಣ ಕೊಡುತ್ತಾನೆ. ಹತ್ತನೇ ಮನೆಯ ಗುರು ಒತ್ತಡಗಳನ್ನು ಕೊಡುತ್ತಾನೆ. ಆದರೂ ಬುಧ ಶುಕ್ರ ಈಗ ನಿಮಗೆ ಕೊಡೆಯಂತೆ ಕೊಂಚವಾದರೂ ನೆರಳನ್ನು ಕೊಡುತ್ತಾರೆ. ಮನೆದೇವರ ದರ್ಶನ ಜಪತಪ ಹೆಚ್ಚು ಮಾಡಬೇಕಾಗುತ್ತದೆ. ಶ್ರೀ ಸಾಯಿ ಬಾಬಾ ದೇವಸ್ಥಾನದಲ್ಲಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರಸಾದ ಹಂಚರಿ. ಕನ್ಯಾ ರಾಶಿ. ನಿಮ್ಮ ರಾಶಿಯಲ್ಲೇ ಕೇತು ಅಷ್ಟು ಒಳ್ಳೆಯವನಲ್ಲ. ಅನಾರೋಗ್ಯ ಹಾಗೂ ಒತ್ತಡಗಳನ್ನು ಕೊಡುತ್ತಾನೆ. ಲಾಭ ಸ್ಥಾನದಲ್ಲಿ ಕುಜ, ಭಾಗ್ಯ ಸ್ಥಾನದಲ್ಲಿ ಗುರು, ಮೂರನೇ ಮನೆಯಲ್ಲಿ ಸೂರ್ಯ ಬುಧ, ನಾಲ್ಕನೇ ಮನೆಯಲ್ಲಿ ಶುಕ್ರ. ಸಮಯ ಬಹಳ ಚೆನ್ನಾಗಿದೆ.
ಸ್ತ್ರೀ ಮೂಲದಿಂದ ಧನಾಗಮನ ಇದೆ. ವಾಹನದಿಂದ ಲಾಭ ಇದೆ. ಮನೆ ಖರೀದಿ ಮಾಡುವ ಯೋಗ ಇದೆ. ಗೃಹಾಲಂಕಾರಕ್ಕಾಗಿ ಖರ್ಚು ಮಾಡುತ್ತೀರಿ. ಆರರಲ್ಲಿ ಶನಿ ಹಣದ ಹರಿವನ್ನು ಉತ್ತಮಪಡಿಸುತ್ತಾನೆ. ಶ್ರೀ ಮಹಾಗಣಪತಿಗೆ ಮಂಗಳವಾರ ಕೇಸರಿ ಕುಂಕುಮದ ಅರ್ಚನೆ ಮಾಡಿ ಸರಿ ಮಿಶ್ರ ಬಣ್ಣದ ಬಟ್ಟೆ ಹುರಳಿಕಾಳನ್ನು ದಾನ ಮಾಡಿರಿ. ತುಲಾ ರಾಶಿ. ಎರಡನೇ ಮನೆಯಲ್ಲಿ ಬುಧ, ಮೂರನೇ ಮನೆಯಲ್ಲಿ ಶುಕ್ರ, ಆರನೇ ಮನೆಯಲ್ಲಿ ರಾಹು. ಸಮಯ ಬಹಳ ಚೆನ್ನಾಗಿದೆ. ನಿಮ್ಮ ರಾಶಿಯಲ್ಲೇ ನೀಚ ಸೂರ್ಯ ಇದ್ದಾಗ ತಂದೆಗೆ ಅಪಾಯ. ಈಗ ಸೂರ್ಯ ಎರಡನೇ ಮನೆಗೆ ಬಂದಿದ್ದಾನೆ. ಪಂಚಮ ಶನಿಯ ಪ್ರಭಾವ ಇನ್ನೂ ಇದೆ. ಇದರಿಂದ ಅಭಿವೃದ್ಧಿಯ ಕೊರತೆ ಇರುತ್ತದೆ. ಎಂಟು ಗುರು ಸಹ ಮಾನಸಿಕ ಒತ್ತಡ ಕೊಡುತ್ತಾನೆ. ಬುಧ ಶುಕ್ರರು ಹಣದ ಹರಿವನ್ನು ಉತ್ತಮಪಡಿಸುತ್ತಾರೆ. ನಿಮಗೆ ರಕ್ಷಣೆಯನ್ನು ನೀಡುತ್ತಾರೆ. ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಪಠಿಸಿರಿ. ಕೆಂಪು ಬಟ್ಟೆ ಗೋಧಿಯನ್ನು ಗುರುಗಳಿಗೆ ದಾನ ಮಾಡಿರಿ. ರಾತ್ರಿ ಕಪ್ಪು ನಾಯಿಗೆ ಆಹಾರ ಹಾಕಿರಿ. ವೃಶ್ಚಿಕ ರಾಶಿ. ನಿಮ್ಮ ರಾಶಿಯಲ್ಲೇ ಬುಧ ಮತ್ತು ಸೂರ್ಯ ಇದ್ದಾರೆ. ನಿಮ್ಮ ರಾಶಿಯಲ್ಲಿ ಸೂರ್ಯ ಇರುವುದು ಶುಭ ಶಕ್ತಿಯನ್ನು ಕೊಡುತ್ತಾನೆ. ರಾಶಿಯಲ್ಲೇ ಬುಧ ರಕ್ಷಣೆ ಕೊಡುತ್ತಾನೆ. ಬುಧಾದಿತ್ಯ ಯೋಗದಿಂದ ನಿಮ್ಮ ಮಾತಿಗೆ ಮಹತ್ವ ಇರುತ್ತದೆ. ವಕೀಲರಿಗೆ, ಮಾರ್ಕೆಟಿಂಗ್ ವಿಭಾಗದವರಿಗೆ ಶುಭ. ಎರಡನೇ ಮನೆಯಲ್ಲಿ ಶುಕ್ರ, ಏಳರಲ್ಲಿ ಗುರು ಹಣದ ಹರಿವಂಜು ಉತ್ತಮಪಡಿಸುತ್ತಾರೆ. ಕೀರ್ತಿ ಪ್ರಸಿದ್ಧಿ ನಿಮಗೆ ಸಿಗುವ ಸಮಯ. ವಿದೇಶ ಯಾತ್ರೆಯ ಯೋಗ ಇದೆ. ನಿಮ್ಮಿಂದ ಕಾರ್ಯಕ್ಷೇತ್ರದಲ್ಲಿ ಲಾಭ ಇದೆ. ಪ್ರತಿ ಶುಕ್ರವಾರ ಕಮಲದ ಹೂವನ್ನು ಪೂಜಿಸಿ ತಾವರೆ ಮಾಲೆಯಿಂದ ಲಕ್ಷ್ಮಿ ಮಂತ್ರವನ್ನು ಜಪ ಮಾಡಿರಿ. ಧನಸ್ಸು ರಾಶಿ. ಈ ವಾರ ಸಾಧಾರಣ. ರಾಶಿಯಲ್ಲೇ ಶುಕ್ರ ಇರುವುದು ಸ್ವಲ್ಪಮಟ್ಟಿಗೆ ಸಹಾಯ ಮಾಡುತ್ತದೆ. ಮೂರರಲ್ಲಿ ಶನಿ ಹಣಕಾಸಿನ ಸ್ಥಿತಿಯನ್ನು ಉತ್ತಮಗೊಳಿಸುತ್ತಾನೆ. ತಾಯಿಯ ಆರೋಗ್ಯಕ್ಕೆ ಹಾನಿ ಇದೆ, ಜಾಗ್ರತೆ ಇರಲಿ. ಬೇರೆ ಯಾವ ಗ್ರಹಗಳೂ ಈಗ ನಿಮಗೆ ಸಹಾಯ ಮಾಡುತ್ತಿಲ್ಲ. ನಿಮ್ಮ ಮಾತಿನಿಂದ ಹಾನಿ ಇದೆ. ಯೋಚಿಸಿ ವಿವೇಚಿಸಿ ಮಾತನಾಡಿ. ನೀರಿನಲ್ಲಿ ಸ್ವಲ್ಪ ಹಾಲನ್ನು ಹಾಕಿ ಸ್ನಾನ ಮಾಡಿರಿ. ಶಿವನ ದೇವಸ್ಥಾನದಲ್ಲಿ ಎಳೆನೀರಿನ ಅಭಿಷೇಕ ಮಾಡಿಸಿರಿ. ಮಕರ ರಾಶಿ. ಈಗ ನಿಮಗೆ ಎಲ್ಲವೂ ಸುಸಮಯ. ಆದರೂ ಶನಿ ಮೂರನೆಯ ಮನೆಗೆ ಬಂದಾಗ ಭಾಗ್ಯದ ಬಾಗಿಲು ತೆರೆಯುತ್ತದೆ. ಈಗ ನಿಮ್ಮ ಬಗ್ಗೆ ನಿರಾಶಾದಾಯಕ ಮಾತುಗಳನ್ನು ಹೇಳುತ್ತಾರೆ. ನಿಮಗೂ ಮಾನಸಿಕ ಕಿರಿಕಿರಿ ಇದೆ, ಒತ್ತಡಗಳು ಇದೆ. ಪೂರ್ಣವಿರಾಮ. ಎದೆಗುಂದಬೇಡಿ. ಬಹಳ ಒಳ್ಳೆಯ ದಿನಗಳನ್ನು ಮುಂದೆ ಕಾಣುತ್ತೀರಿ. ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಬುಧ, ಮೂರರಲ್ಲಿ ರಾಹು ನಿಮಗೆ ಒಳಿತನ್ನು ಮಾಡುತ್ತಾರೆ. ನಿಮಗೆ ಬೆಂಬಲ ಸಹಾಯ ನೀಡುತ್ತಾರೆ. ಒಂದು ಶನಿವಾರ ನಿಮ್ಮ ಗುರುಗಳಿಗೆ ವಸ್ತ್ರದಾನ ಮಾಡಿ ಆಶೀರ್ವಾದ ಪಡೆಯಿರಿ. ಕುಂಭ ರಾಶಿ. ಹನ್ನೊಂದನೇ ಮನೆಯಲ್ಲಿ ಶುಕ್ರ, ಒಂಬತ್ತನೇ ಮನೆಯಲ್ಲಿ ಸೂರ್ಯ ಬುಧ. ಸಮಯ ಚೆನ್ನಾಗಿದೆ. ಆದರೆ ನಿಮ್ಮ ರಾಶಿಯಲ್ಲೇ ಶನಿ, ಎರಡನೇ ಮನೆಯಲ್ಲಿ ರಾಹು ಹಾಗೂ ನಾಲ್ಕನೇ ಮನೆಯಲ್ಲಿ ಗುರು ಬಹಳಷ್ಟು ಕಿರಿಕಿರಿಗಳನ್ನು ಕೊಡುತ್ತಾರೆ. ಜೀವನವೇ ಬೇಸರ ಎನಿಸುವಷ್ಟು ಮಾನಸಿಕವಾಗಿ ಕುಗ್ಗಿ ಹೋಗುತ್ತೀರಿ. ಅಪಮಾನ ಆಪಾದನೆಗಳು ಮೈಮೇಲೆ ಬರಲಿದೆ. ಸುಬ್ರಹ್ಮಣ್ಯ ಹಾಗೂ ದತ್ತಾತ್ರೇಯ ದರ್ಶನ ಮಾಡಿ. ಪೂರ್ಣವಿರಾಮ. ಮನೆಯಲ್ಲಿ ಅಶಾಂತಿಯ ವಾತಾವರಣ ಇರುತ್ತದೆ. ನಿಮ್ಮ ಅಡಚಣೆಗಳು ಪರಿಹಾರವಾಗಲು ಇನ್ನೂ ಸಮಯ ಬೇಕು. ಧೈರ್ಯವೊಂದೇ ಈಗ ನಿಮ್ಮ ಆಯುಧ. ಪ್ರತಿದಿನ ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ಗುರುಗಳಿಗೆ ಹಳದಿ ಬಟ್ಟೆ ದಾನ ಮಾಡಿರಿ. ಮೀನ ರಾಶಿ. ನೀವು ಇನ್ನೂ ಸಾಡೆಸಾತಿ ಶನಿಯ ಮೊದಲ ಹಂತದಲ್ಲೇ ಇರುವುದರಿಂದ ಧನ ನಷ್ಟ, ನೆಮ್ಮದಿ ನಷ್ಟ, ಮಾನಹಾನಿ ಇಂಥವೆಲ್ಲ ಇರುತ್ತದೆ.
ಮನೆಯಲ್ಲಿ ಹಿರಿಯರ ವಿಯೋಗದಂಥ ದುಃಖವನ್ನು ಭರಿಸಬೇಕಾಗುತ್ತದೆ. ತಾಳ್ಮೆ ಸಹನೆ ಇರಲಿ. ಆದಷ್ಟು ಮನೆದೇವರ ಪ್ರಾರ್ಥನೆ ಮಾಡಿ ಮತ್ತು ಯಾವ ವಿಷಯವನ್ನೂ ಕಾಂಪ್ಲಿಕೇಶನ್ ಮಾಡಿಕೊಳ್ಳಬೇಡಿ ಪೂರ್ಣವಿರಾಮ. ಏನೇ ಸಮಸ್ಯೆ ಆದರೂ ಆದಷ್ಟು ಶಾಂತಿಯುತವಾಗಿ ಬಗೆಹರಿಸಿಕೊಳ್ಳಿ. ಸರ್ಪ ಶಾಂತಿ, ಶನಿ ಭಗವಂತನ ಶಾಂತಿಯ ಅವಶ್ಯವಾಗಿ ಮಾಡಿಕೊಳ್ಳಿರಿ. ಅನಾವಶ್ಯಕ ವಾದ ಮಾಡುವುದು ಬೇಡ.
ತಾವು ನೋಡಿ, ಸಬ್ಸ್ಕ್ರೈಬರ್ ಆಗಿ, ಫಾರ್ವರ್ಡ್ ಮಾಡಿ, ಪ್ರೋತ್ಸಾಹಿಸಿ.